ದೆಹಲಿ ಪ್ರವಾಸದ ಬಗ್ಗೆ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ದೆಹಲಿಗೆ ದಿನನಿತ್ಯ ಬರುವನಲ್ಲ, ರಾಷ್ಟ್ರೀಯ ನಾಯಕರು ನನಗೆ ಸೂಚನೆ ಕೊಟ್ಟಿದ್ದಾರೆ, ಮೂರು ತಿಂಗಳಿಗೊಮ್ಮೆ ರಾಜ್ಯದ ಬೆಳವಣಿಗೆ ತಿಳಿಸಲು ಹೇಳಿದ್ದಾರೆ. ಹಾಗಾಗಿ ನಾನು ದೆಹಲಿಗೆ ಹೋಗಿದ್ದೆ. ಹಾಗಂತ ದೆಹಲಿಗೆ ಹೋಗಿ ದಿನ ಹೋಗ್ತಾ ಇಲ್ಲ. ಮೂರು ತಿಂಗಳಿಗೊಮ್ಮೆ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಬಿಜೆಪಿ ಪಾಳ್ಯದಲ್ಲಿ ಬೆಳವಣಿಗೆಗಳಾಗ್ತಾ ಇರುವಂತದ್ದು, ಆ ರಿಪೋರ್ಟ್ ಅನ್ನ ಕೊಡಿ ಅಂತ ಹೇಳಿ ಅಮಿತ್ ಶಾ ಅವರು ಕೇಳಿದ್ದಾರೆ. ಹಾಗೆ ನಡ್ಡಾ ಅವರು ಹೇಳಿದ್ದಾರೆ, ವೈಯಕ್ತಿಕ ಕೆಲಸ ಮೇಲೆ ದೆಹಲಿಗೆ ಬಂದಿದ್ದೇನೆ, ಕರ್ನಾಟಕದ ರಾಜಕೀಯ ವ್ಯವಸ್ಥೆ ಬಗ್ಗೆ ತಿಳಿಸಲು ಬಂದಿದ್ದೇನೆ, ಯಾವುದೇ ರಾಜಕೀಯ ಕಾರ್ಯಸೂಚಿ ಇಲ್ಲ, ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಿಲ್ಲ, ಕೇಂದ್ರದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆ ಆಗಿಲ್ಲ. ಅಂದ್ರೆ ಮೂರ್ನಾಲ್ಕು ದಿನಗಳಲ್ಲಿ ಅಧ್ಯಕ್ಷರ ಆಯ್ಕೆ ಸಾಧ್ಯತೆ ಇದೆ. ನಾನು ಪಕ್ಷದ ಯಾವುದೇ ಬಣಕ್ಕೆ ಸೇರಿಲ್ಲ, ನಲವತ್ತೈದು ವರ್ಷಗಳಿಂದ ಬಿಜೆಪಿಯಲ್ಲಿ ಇದ್ದೇನೆ. ದೆಹಲಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೊಟ್ಟಿರುವಂತಹ ಹೇಳಿಕೆ. ಈಗಾಗಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಸ್ಥಾನವನ್ನ ಬದಲಾವಣೆ ಮಾಡಲಾಗುತ್ತೆ. ಅದೇ ಸ್ಥಾನವನ್ನ ಶಾಸಕರು ಆಗಿರುವಂತಹ ಸುನೀಲ್ ಕುಮಾರ್ ಅವರಿಗೆ ಕೊಡ್ಲಾಗುತ್ತೆ. ಹಾಗಾಗಿ ಆರ್ ಅಶೋಕ್ ಅವರು ಹೋಗಿ ದೆಹಲಿ ನಾಯಕರನ್ನ ಮನವೊಲಿಸುವಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂತಹ ಗಾಸಿಪ್ ಏನು ಶುರುವಾಗಿತ್ತು, ಅದಕ್ಕೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನ್ ದೆಹಲಿಗೆ ದಿನನಿತ್ಯ ಬರುವವನಲ್ಲ ಅಂತ ಹೇಳಿ ರಾಷ್ಟ್ರೀಯ ನಾಯಕರು ನಂಗೆ ಸೂಚನೆ ಕೊಟ್ಟಿದ್ದಾರೆ. ಏನಾಗ್ತಾ ಇದೆ ಬಿಜೆಪಿ ಪಾಳ್ಯದಲ್ಲಿ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇರುವಂತದ್ದು ಅದನ್ನ ಆ ವರದಿಯನ್ನ ಕೊಡುವಂತೆ ನನಗೆ ತಿಳಿಸಿದ್ದಾರೆ. ಆ ಕಾರಣದಿಂದಾಗಿ ನಾನು ಹೋಗ್ತಾ ಇದ್ದೀನಿ, ವೈಯಕ್ತಿಕ ಕೆಲಸ ಮೇಲೆ ದೆಹಲಿಗೆ ಬಂದಿದ್ದೇನೆ, ಈ ಬಾರಿ ಕರ್ನಾಟಕದ ರಾಜಕೀಯ ವ್ಯವಸ್ಥೆ ಬಗ್ಗೆ ತಿಳಿಸಲು ಬಂದಿದ್ದೇನೆ ಅಂತ ಹೇಳಿ. ಹಾಗಾಗಿ ಯಾವುದೇ ರಾಜಕೀಯ ಕಾರ್ಯಸೂಚಿ ಏನಿಲ್ಲ, ರಾಜ್ಯಾಧ್ಯಕ್ಷರ ಸ್ಥಾನದ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಿಲ್ಲ. ಹೀಗಂತ ದೆಹಲಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೊಟ್ಟಿರುವಂತಹ ಹೇಳಿಕೆ.
ನೋಡಿ, ನಾನು ದೆಹಲಿಗೆ ದಿನನಿತ್ಯ ಬರೋನಲ್ಲ. ನನಗೆ ಪಾರ್ಟಿಯ ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ, ಒಂದ್ ಮೂರ್ ತಿಂಗಳಿಗೆ ಬಂದು ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ಸಿನ ಬೆಳವಣಿಗೆ ಇದರ ಎಲ್ಲ ಬಗ್ಗೆ ವಿವರಣೆ ಕೊಡ್ಬೇಕು ಅಂತೇಳಿ ಅಮಿತ್ ಶಾ ಅವರು ಇರ್ಬೋದು, ನಡ್ಡಾ ಅವರು ಎಲ್ಲರೂ ಕೂಡ ಹೇಳಿದ್ದಾರೆ, ಮೂರ್ ತಿಂಗಳು ಒಂದ್ಸರಿ ಬಂದು ವಿವರಣೆ ಕೊಡಿ ಅಂತೇಳಿ. ಸೊ ಆ ದೃಷ್ಟಿಯಿಂದ ನಂದೊಂದು ಪರ್ಸನಲ್ ಕೆಲಸನೂ ಇತ್ತು ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ, ಅದನ್ನು ಕೂಡ ಮಾತಾಡಿದ್ದೀನಿ. ಮತ್ತೆ ಕೇಂದ್ರದ ನಾಯಕರನ್ನು ಕೂಡ ಭೇಟಿ ಮಾಡಿ ಕರ್ನಾಟಕದ ರಾಜಕೀಯ ಪರಿಸ್ಥಿತಿ ಬಗ್ಗೆ ಮೂರ್ ತಿಂಗಳು ಒಂದ್ಸರಿ, ಕಳೆದ ಬಾರಿನೂ ನಾನು ಮೂರ್ ತಿಂಗಳಿಂದ ಬಂದಿದ್ದೆ, ಆಗ ಅಮಿತ್ ಶಾ ಅವ್ರನ್ನ ನಡ್ಡಾ ಅವ್ರನ್ನೆಲ್ಲ ಭೇಟಿ ಮಾಡಿ ಹೋಗಿದ್ದೆ. ಈಗೂ ಕೂಡ ನಾನು ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅದೇ ರೀತಿ ಧರ್ಮೇಂದ್ರ ಪ್ರಧಾನ್ ಅವ್ರನ್ನ, ನಮ್ಮ ಹಿಂದೆ ಇನ್ಚಾರ್ಜ್ ಆಗಿದ್ದ ಅರುಣ್ ಸಿಂಗ್ ಅವ್ರನ್ನ ಭೇಟಿ ಮಾಡಿದ್ದೀನಿ, ಸಂತೋಷ್ ಜಿ ಅವ್ರನ್ನ ಭೇಟಿ ಮಾಡಿದ್ದೀನಿ, ಮತ್ತೆ ಜೋಶಿ ಅವ್ರನ್ನು ಕೂಡ ನಾನು ಭೇಟಿ ಮಾಡಿದ್ದೀನಿ. ಅಮಿತ್ ಶಾ ಅವ್ರನ್ನ ಮೊದಲೇ ನಾನು ಕರ್ನಾಟಕದಲ್ಲಿ ಮೊನ್ನೆ ಅವ್ರ ಜೊತೆಲೆ ಕಾರಲ್ಲಿ ನಾನು ಆದಿಚುಂಚನಗಿರಿ ಮಠಕ್ಕೆ ಹೋದೆ, ಸುಮಾರು ಅರ್ಧ ಗಂಟೆಗಳ ಕಾಲ. ಆಗ್ಲೇ ನಾನು ಏನ್ ಮಾತಾಡ್ಬೇಕೋ ಅವ್ರ ಜೊತೆನೂ ಕೂಡ ಮಾತಾಡಿದ್ದೀನಿ. ಅವ್ರ ಜೊತೆ ಆಲ್ರೆಡಿ ನಮ್ ಭೇಟಿ ಆಗಿದೆ. ಅದರಿಂದ ಇಲ್ಲಿ ನನಗನ್ಸೋ ಪ್ರಕಾರ ಆ ತರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲ, ಇಲ್ಲಿ ನಡೆದೇ ಇಲ್ಲ. ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಅಧ್ಯಕ್ಷರ ಆ ಆಯ್ಕೆ, ಅದ್ರ ಬಗ್ಗೆ ಚರ್ಚೆ ಅಂತ. ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ. ಇನ್ನು ನಮ್ಮ ಕರ್ನಾಟಕದ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಕೇಂದ್ರದಲ್ಲಿ ಇನ್ನು ಕರ್ನಾಟಕ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳದ್ದು ಅಧ್ಯಕ್ಷರ ಒಂದು ಘೋಷಣೆ ಇದೆ. ಆ ದೃಷ್ಟಿಯಿಂದ ಇನ್ನು ಆ ಸಬ್ಜೆಕ್ಟೇ ಬಂದಿರೋದ್ರಿಂದ ಯಾವುದೇ ರೀತಿ ಚರ್ಚೆಗಳನ್ನ ನನ್ನ ಜೊತೆ ಅಂತೂ ಮಾಡಿಲ್ಲ ಕೇಂದ್ರದಲ್ಲಿ. ನೋಡಿ, ಈಗ ನಾನ್ ಬಂದ್ರೆ ಯಾಕೆ ಬೆಳವಣಿಗೆ ಆಗ್ಬೇಕು? ನಾನ್ ಬರೋದೇ ಮೂರ್ ತಿಂಗಳಿಗೊಂದ್ಸರಿ. ನಾನ್ ರೆಗ್ಯುಲರ್ ಬರ್ತಾ ಇದ್ರೆ ಏನೋ ಪರವಾಗಿಲ್ಲ, ನಾನ್ ಬರೋದೇ ಮೂರ್ ತಿಂಗಳಿಗೊಂದ್ಸರಿ, ವಿಶೇಷವಾಗಿ ನಾನ್ ಬಂದೆ ಬರೋದಷ್ಟೇ. ನನ್ ಬಂದಂತ ಸಂದರ್ಭದಲ್ಲಿ ನನ್ನ ಜೊತೆ ನನ್ ತಿಳಿದಿರೋ ಪ್ರಕಾರ ಅಧ್ಯಕ್ಷರದ್ದು ಆ ತರದ ಯಾವುದೇ ಚರ್ಚೆ ಇಲ್ಲಿಲ್ಲ. ನೀವು ನೋಡಿ ಬೇಕಾದ್ರೆ, ನಾಳೆನೆ ಎರಡ್ ದಿನದಲ್ಲಿ ಆಗ್ತೈತೆ, ಮೂರ್ ದಿನದಲ್ಲಿ ಆಗ್ತೈತೆ, ನಾಲ್ಕ್ ದಿನದಲ್ಲಿ ಆಗ್ತೈತೆ, ಆಗ ಸಾಧ್ಯನೇ ಇಲ್ಲ. ಇನ್ನು ಆ ತರ ಚರ್ಚೆಗಳು ಇಲ್ಲಿ ಪ್ರಾರಂಭನೇ ಆಗಿಲ್ಲ. ಎಲ್ಲ ಕಡೆ ನಾಲ್ಕ್ ದಿನ ಮೂರ್ ದಿನ ಅಂತ ಹೇಳ್ತಾರೆ. ನೋಡಿ, ನಾಲ್ಕ್ ಮೂರ್ ದಿನನೂ ವೇಟ್ ಮಾಡಿ, ನಾಲ್ಕ್ ದಿನಾನು ವೇಟ್ ಮಾಡಿ. ಆ ತರದ್ ಯಾವುದೇ ರೀತಿ ಚರ್ಚೆ ಇಲ್ಲ, ಆಗಿಲ್ಲ. ಏನಾನ ಆ ತರ ಚರ್ಚೆ ಇದ್ರೆ ಅದನ್ನ ಅಲ್ಲಿನ ನಮ್ಮ ಜೋಶಿ ಅವರಿದ್ದಾರೆ, ಅವ್ರ ಮುಖಾಂತರ ನಮ್ಮೆಲ್ಲರಿಗೂ ಮೆಸೇಜ್ ಬರುತ್ತೆ. ಅಲ್ಲಿನ ಅಭಿಪ್ರಾಯ ಅನ್ನತ್ತೆ ಜೋಶಿಯವರು ಕೇಂದ್ರದ ನಾಯಕರಿಗೆ ಕೊಡ್ತಾರೆ. ಇದು ಪ್ರೋಸೆಸ್ ಇರುವಂತದ್ದು. ಆ ದೃಷ್ಟಿಯಿಂದ ಆ ಏನೋ ವಿಜಯೇಂದ್ರ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾರನ್ನೂ ಭೇಟಿ ಮಾಡಿಲ್ಲ, ನಾನು ನನ್ನ ಪರ್ಸನಲ್ ಕೆಲಸಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿ. ಆ ದೃಷ್ಟಿಯಿಂದ ಆ ನನ್ಗಂತೂ ಇಲ್ಲಿ ಆ ಅಧ್ಯಕ್ಷರ ಆಯ್ಕೆ ಬಗ್ಗೆ ಯಾವುದೇ ಚರ್ಚೆನೂ ಕೂಡ ಇಲ್ಲ. ಮತ್ತೆ ಗಡುವು ಕೂಡ ಕೊಟ್ಬಿಟ್ಟಿದ್ದೀರ ನೀವು, ಮೂರ್ ದಿನ ನಾಲ್ಕು ದಿನ. ನೋಡಿ, ಮೂರ್ ದಿನ ಆದ್ಮೇಲೆನೆ ಮಾತಾಡ್ತೀನಿ ನಾನು, ಅಥವಾ ನಾಲ್ಕು ದಿನ ಆದ್ಮೇಲೆ ನಾನು ಮಾತಾಡ್ತೀನಿ ನಿಮ್ ಜೊತೆ. ನಾನ್ ತಟಸ್ಥ ಬಣನೂ ಅಲ್ಲ, ಈ ಬಣನೂ ಅಲ್ಲ. ನಾನು ಬಹಳ ಹಳೆ ಕಾರ್ಯಕರ್ತ, ಸುಮಾರು ನಲವತ್ತೈದು ವರ್ಷ ಈ ಪಾರ್ಟಿಯಲ್ಲಿ ಕೆಲಸ ಮಾಡಿದೀನಿ. ಎಮರ್ಜೆನ್ಸಿ ಈಗ ಐವತ್ತು ವರ್ಷ ಆಗ್ತಾ ಇದೆ. ಎಮರ್ಜೆನ್ಸಿಯಲ್ಲಿ ನಾನು ಜೈಲಲ್ಲಿದ್ದೆ. ಅಯೋಧ್ಯೆ ಇಶ್ಯೂ ಅಲ್ಲಿ ನಾನು ಹೋರಾಟ ಮಾಡಿದ್ದೀನಿ. ನನ್ಗೆ ಪಾರ್ಟಿ ಆ ತರದ ಯಾವುದೇ ಬಣದ ಜೊತೆ ಗುರುತಿಸ್ಕೊಳ್ಳುವಂತ ಅವಕಾಶ ನನ್ನ ಮನಸ್ಸಲ್ಲಿ ಯಾವತ್ತೂ ಕೂಡ ಬಂದಿಲ್ಲ. ಅದರಿಂದ ಇಲ್ಲಿ ನಾ ನೋಡಿ, ನಮ್ ಬಿಜೆಪಿಯಲ್ಲಿ ಯಾರನ್ನೋ ಏರ್ಸ್ಬೇಕು ಯಾರನ್ನೋ ಇಳಿಸ್ಬೇಕು ಅನ್ನೋದು ಅದು ಕನಸಿನ ಮಾತಷ್ಟೇ. ಎಲ್ಲಾನು ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಆ ತೀರ್ಮಾನಗಳನ್ನ ಮಾಡ್ತಾರೆ. ನಮ್ಮಲ್ಲಿರುವಂತ ಸಿಸ್ಟಮ್ ರಾಷ್ಟ್ರೀಯ ನಾಯಕರು ಕನ್ಸಲ್ಟೇಷನ್ ಯಾರ ಜೊತೆ ಮಾಡಬೇಕು ಅವ್ರು ಮಾತ್ ಮಾತಾಡಿ ತೀರ್ಮಾನ ಮಾಡ್ತಾರೆ. ಸದ್ಯಕ್ಕೆ ಆ ತರದ ಯಾವುದೇ ರೀತಿ ಬದಲಾವಣೆಯ ಬದಲಾವಣೆಯ ಒಂದು ಚರ್ಚೆ ಇಲ್ಲಿ ನಡೆದಿಲ್ಲ. ಬದಲಾವಣೆ ಚರ್ಚೆ ನೀವು ಕೊಟ್ಟಿರೋ ಗಡುವಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ.
ಸರ್ ಈಗ.